ಮೊದಲ ಪ್ಯಾಕೇಜ್ ನಿಮ್ಮ ಮುಂದೆ. ಸಿದ್ದರಾಮಯ್ಯ ಸರ್ಕಾರ ಮಾತೆತ್ತಿದ್ರೆ ಸಾಕು ಮೋದಿ ಮೇಲೆ ಮಾತಿನ ಬಾಣಗಳನ್ನ ಬಿಡ್ತಾರೆ. ಬರ ಪರಿಹಾರ ಕೊಡ್ಲಿಲ್ಲ, ತೆರಿಗೆ ಬಾಕಿ ಕೊಟ್ಟಿಲ್ಲ, ಬೆಲೆ ಏರಿಕೆ, ಇಡೀ ಬಡವರನ್ನ ತುಳಿತಾರೆ ಅಂತೆಲ್ಲ ಪ್ರಚಾರವನ್ನ ಮಾಡಿದ್ದೇ ಮಾಡಿದ್ದು. ಇದೇ ಕಾಂಗ್ರೆಸ್ ನಾಯಕರಿಗೆ ಇವತ್ತು ಮೋದಿ ಉತ್ತರವನ್ನ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ, ಬೆಂಗಳೂರು ಸಮಾವೇಶದಲ್ಲಿ ಕಾಂಗ್ರೆಸ್ ಮೇಲೆ ಮೋದಿ ಹೊಸ ಬಾಂಬ್ ಬೇರೆ ಸಿಡಿಸಿದ್ರು.
ಚಿಕ್ಕಬಳ್ಳಾಪುರದ ಬಿಜೆಪಿ ಅಭ್ಯರ್ಥಿ ಸುಧಾಕರ್ ಪರ ಹಾಗೂ ಕೋಲಾರದ ಜೆಡಿಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಇವತ್ತು ಮೋದಿ ಮತಬೇಟೆ ಆಡಿದ್ರು. ಚಿಕ್ಕಬಳ್ಳಾಪುರ ಸಮಾವೇಶದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರ ಜೊತೆ ಮೋದಿ ಎರಡನೇ ಸಲ ವೇದಿಕೆ ಹಂಚಿಕೊಂಡ್ರು. ಚಿಕ್ಕಬಳ್ಳಾಪುರ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಸನ್ಮಾನವನ್ನೂ ಸ್ವೀಕರಿಸಿದ್ರು. ಮೋದಿ ಅವರ ಕಾಲಿಗೆ ಬಿದ್ದ ಬಿಜೆಪಿ ಮುಖಂಡನ ಕಾಲಿಗೆ ಮೋದಿ ನಮಸ್ಕರಿಸಿದ ಪ್ರಸಂಗವೂ ನಡೆಯಿತು.
ಸ್ವಾಗತವನ್ನ ಕೋರುತ್ತಿದ್ದೇನೆ. ಅದೇ ರೀತಿ ನಮ್ಮ
ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ ಮೊದಲು ದೇವೇಗೌಡರಿಗೆ ಭಾಷಣ ಮಾಡಿ ಅಂದ್ರು. ಗೌಡ್ರ ಪಕ್ಕದಲ್ಲೇ ಕೂತ್ಕೊಂಡ್ರು. ಅರ್ಧ ಗಂಟೆಗೂ ಹೆಚ್ಚು ಕಾಲ ದೇವೇಗೌಡರು ಮಾತಾಡಿದ್ರು. ಮೋದಿ ಸಮಾಧಾನದಿಂದ ಎಲ್ಲವನ್ನ ಆಲಿಸಿದ್ರು.
ನಾನು ಸ್ಥಾನಗಳನ್ನು ಗೆಲ್ಲುವ ಗುರಿಯನ್ನು ಮುಟ್ಟಲಿಕ್ಕೆ ನಾವು ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲಿಸಿ ನಮ್ಮ ಕಾಣಿಕೆ ನಿಮಗೆ ಒಪ್ಪಿಸ್ತೇವೆ ಸರ್.
ಆಮೇಲೆ ಮೋದಿಯವರ ಮಾತು ಶುರುವಾಯಿತು. ಮೊದಲು ಕನ್ನಡದಲ್ಲೇ ಮೋದಿ ನಮಸ್ಕಾರ ಹೇಳಿ ಮತಬೇಟೆ ಆಡಿದ್ರು. ನಿಮಗಾಗಿ ದೇಶಕ್ಕಾಗಿ ಕೆಲಸ ಮಾಡಲು ಆಶೀರ್ವದಿಸಿ ಎಂದ ಪ್ರಧಾನಿ ಕಾಂಗ್ರೆಸ್ ಟೀಕಿಸೋದನ್ನೂ ಮರೆಯಲಿಲ್ಲ.
संत कैवारा तातैया एम विश्वेश्वरैया की इस धरती पर आप सभी जनता जनार्दन के दर्शन, ये मेरा बहुत बड़ा सौभाग्य है। लोकतंत्र में मेरा दायित्व बनता है देश की जनता जनार्दन को मेरे कार्य का हिसाब दूं। अपने रिपोर्ट कार्ड के साथ आपसे आशीर्वाद मांगने के लिए आया हूं। मैंने आप सभी को मेरा परिवार माना है। दिन रात मेहनत करने में मैंने कोई कमी नहीं रखी है। आपका सपना ही मोदी का संकल्प है। कर्नाटका के लाखों परिवारों को फ्री ट्रीटमेंट की गारंटी मिली है। यहां चिक्काबलापुरम में भी फोर लाख से ज्यादा आयुष्मान कार्ड बने हैं। अब मोदी की गारंटी है, जो सेवेंटी ईयर से बड़े सीनियर सिटीजन हैं, फाइव लाख रुपए तक का फ्री ट्रीटमेंट मिलेगा। मोदी सरकार की योजनाओं के सबसे बड़े लाभार्थी एससी, एसटी, ओबीसी परिवार है।
ಚಿಕ್ಕಬಳ್ಳಾಪುರ ಸಮಾವೇಶ ಮುಗಿಸಿ ಸೀದಾ ಬೆಂಗಳೂರು ಅರಮನೆ ಮೈದಾನಕ್ಕೆ ಬಂದರು ಮೋದಿ. ಬೆಂಗಳೂರು ಸಮಾವೇಶದಲ್ಲಿ ಸೀದಾ ಕಾಂಗ್ರೆಸ್ನವರನ್ನೇ ಮೋದಿ ಟಾರ್ಗೆಟ್ ಮಾಡಿದ್ರು. ರಾಜ್ಯದಲ್ಲಿ ಇತ್ತೀಚೆಗೆ ನಡೆದ ಹಲ್ಲೆ, ಗಲಾಟೆ, ನೇಹಾ ಹತ್ಯೆ ಸೇರಿದಂತೆ ಅನೇಕ ಪ್ರಕರಣಗಳನ್ನ ಪರೋಕ್ಷವಾಗಿ ಉಲ್ಲೇಖಿಸಿ ವಾಗ್ದಾಳಿ ಮಾಡಿದ್ರು.
करूंगा, ये कांग्रेस से बहुत अलर्ट रहना है। फाइव जी के बाद सिक्स जी लाएंगे, मोदी की गारंटी है एआई लाएंगे। वो कहते हैं मोदी हटाएंगे। मोदी की गारंटी है चंद्रयान के बाद गगनयान का गौरव दिलाएंगे, तो वो कहते हैं मोदी हटाएंगे। कांग्रेस एंटी यूथ है, क्योंकि कांग्रेस कांग्रेस एंटी इन्वेस्टमेंट है, कांग्रेस एंटी एंटरप्रेन्योरशिप है।
ಪ್ರಧಾನಿ ಮೋದಿ ಸಮಾವೇಶ ಮುಗಿಸಿ ಹೋದ್ರು. ಇನ್ನೊಂದು ಕಡೆ ಮೋದಿ ಅವರ ಜೊತೆ ಜೆಡಿಎಸ್ ನಾಯಕರ ಮೇಲೂ ಸಿಎಂ, ಡಿಸಿಎಂ ವಾಗ್ದಾಳಿ ಮಾಡಿದ್ರು. ಮಂಡ್ಯ ಮತ್ತು ಮೈಸೂರು ಸಮಾವೇಶದಲ್ಲಿ ಸ್ಟಾರ್ ಚಂದ್ರು ಪರ ಪ್ರಚಾರದ ವೇಳೆ ಭಾಷಣದುದ್ದಕ್ಕೂ ಮೈತ್ರಿ ನಾಯಕರನ್ನ ಹೀಗಳೆದ್ರು.
ಯುವಕರನ್ನೆಲ್ಲ ಭ್ರಮಾಲೋಕದಲ್ಲಿ ತೇಲಾಡೋ ರೀತಿಯಲ್ಲಿ ಮಾಡಿದ್ರಲ್ಲ, ಪಾಪ ನಿಮ್ಮ ಮಾತನ್ನ ನಂಬ್ಕೊಂಡು ಎಲ್ಲ ಕಡೆ ಮೋದಿ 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 ಅಂತ ಕೂಗಿದ್ರಲ್ಲ, ಪಾಪ ಆ ನಿರುದ್ಯೋಗಿ ಯುವಕರು ಉದ್ಯೋಗ ಕೇಳಿದ್ರೆ ಪಕೋಡ ಮಾರಕ್ ಹೋಗಿ ಅಂತ ಹೇಳಿದ್ರಲ್ಲ, ನೀವು ಈ ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಲಾಯಕ್ಕ ಅಥವಾ ಇಲ್ವಾ? ಏನ್ ದೇವೇಗೌಡರು ಏನ್ ಮೋದಿಯವ್ರನ್ನ ಹೊಗಳದ್ದೇ ಹೊಗಳದ್ದು ಹೊಗಳದ್ದೇ ಹೊಗಳದ್ದು. ನರೇಂದ್ರ ಮೋದಿಯವರು ನನ್ನನ್ನು ಪ್ರೀತಿಸ್ತಾರೆ, ನನಗೂ ನರೇಂದ್ರ ಮೋದಿಯವರಿಗೂ ಅವಿನಾವ ಭಾವ ಸಂಬಂಧ ಇದೆ. ಅವರ ಅಳಿಯನಿಗೆ ಟಿಕೆಟ್ ಕೊಡ್ಲಿಲ್ಲ ಅಂತ ಹೇಳಿ ಅವರ ಅಳಿನ ಬಿಜೆಪಿಯಿಂದ ನಿಲ್ಲಿಸಿ ಒಟ್ಟು ನಾಲ್ಕು ಸೀಟ್ ತಗೊಂಡವ್ರೆ, ಅದರಲ್ಲಿ ಮೂರು ಸೀಟ್ಗಳು ಅವ್ರ ಮನೆಯವರೇ.
ಅಧಿಕಾರ ಇದ್ದಾಗ ಏನು ನಿನ್ ಕೈಯಲ್ಲಿ ಹರಿಯಕ್ಕಾಗದೆ, ಈಗೇನು ನಾನು ಹರಿತೀನಿ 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 ಅಂದ್ರೆ ಏನ್ ಹರಿಯೋದು ನೀನು? ಆ ನಾವು ಏನೋ ಇರ್ಲಿ, ಬಿಜೆಪಿ ದೂರ ಇರ್ಲಿ ಅಂತ ಅನ್ಬಿಟ್ಟು ನಿನ್ನ ಚೀಫ್ ಮಿನಿಸ್ಟರ್ ಮಾಡಿದ್ರೆ ಮೂವತ್ತೊಂಬತ್ತು ಜನ ಗೆದ್ದವರು, ನಾವು ಎಂಬತ್ತು ಜನ ಮಾಡಿದ್ರೆ ಏನ್ ಬೆನ್ ಚಾಕು ಹಾಕ್ಬಿಟ್ಟಿದ್ವಾ? ಮಿಸ್ಟರ್ ಕುಮಾರಸ್ವಾಮಿ, ಏನಾಗಿತ್ತು ಅವತ್ತು ನಿನ್ಗೆ?
ರಾಜ್ಯದಲ್ಲಿ ಮೊದಲ ಹಂತದ ಮತದಾನಕ್ಕೆ ಇರೋದು ಆರು ದಿನ ಮಾತ್ರ ಬಾಕಿ. ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳೋಕೆ ನಾಲ್ಕು ದಿನ ಇದೆ. ಹೀಗಾಗಿನೇ ಪ್ರಧಾನಿ ಮೋದಿ ಹಳೆ ಮೈಸೂರು ಭಾಗದಲ್ಲಿ ಅಬ್ಬರದ ಪ್ರಚಾರ ಮಾಡಿದ್ದು, ಇನ್ನೂ ಮೂರು ದಿನ ರಾಜ್ಯಕ್ಕೆ ಅಮಿತ್ ಶಾ, ಯೋಗಿ ಆದಿತ್ಯನಾಥ್ ಕೂಡ ಬರಲಿದ್ದು ಬಿಜೆಪಿ ಪರ ಪ್ರಚಾರ ಮಾಡಲಿದ್ದಾರೆ. ಕಾಂಗ್ರೆಸ್ನವರು ಸುಮ್ಮನಾಗಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕಾ ವಾದ್ರಾರನ್ನು ಕರೆಸಿ ಪ್ರಚಾರ ಮಾಡೋಕೆ ಭರದ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ. Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.